ಹಾಯ್ ಸ್ನೇಹಿತರೆ, ತಿನ್ನದೆ ಎಸೆದ ಅನ್ನವನ್ನು ಹಸಿವಿನಿಂದ ನರಳುತ್ತಿರುವ ಹುಡುಗಿಯೊಬ್ಬಳು ಕಣ್ಣೀರಿನಿಂದ ತಿನ್ನುತ್ತಿರುವ ದೃಶ್ಯ ನೋಡಿ ಹೃದಯವೇ ಒಡೆದು ಹೋಗೋ ಥರ ಆಗುತ್ತಾ ಇದೆ. ನಾವು ಅಜಾಗರೂಕತೆಯಿಂದ ಕಸಕ್ಕೆ ಎಸೆಯುವ ಅದೇ ಅನ್ನ ಆ ಪುಟ್ಟ ಮಗುವಿನ ಜೀವಕ್ಕೆ ಬದುಕಿನ ಕೊನೆಯ ಆಸರೆ. ಆ ಕ್ಷಣದಲ್ಲಿ ಅರಿವಾಗುತ್ತದೆ ಚಿನ್ನಕ್ಕಿಂತ ಅನ್ನದ ಬೆಲೆ ಹೆಚ್ಚು ಅಂತ. ಚಿನ್ನವಿಲ್ಲದೆ ಯಾರೂ ಸಾಯೋದಿಲ್ಲ, ಆದರೆ ಅನ್ನವಿಲ್ಲದೆ ಸತ್ತವರ ಸಂಖ್ಯೆ ಅಸಂಖ್ಯ. ಹೊಟ್ಟೆ ಬಾಕಿಯಿಂದ ನರಳುವ ಮಗು, ತಾಯಿಯ ನಿರಾಸೆಯ ಕಣ್ಣೀರು, ಇವುಗಳ ಮುಂದೆ ನಮ್ಮ ಚಿನ್ನ, ನಮ್ಮ ಐಶ್ವರ್ಯ ಎಲ್ಲವೂ ಮೌಲ್ಯ ಕಳೆದುಕೊಳ್ಳುತ್ತವೆ. ನಾವು ವ್ಯರ್ಥ ಮಾಡುತ್ತಿರುವ ಪ್ರತಿಯೊಂದು ಅಕ್ಕಿ ಧಾನ್ಯಕ್ಕೂ ಹಸಿದವರ ಕಣ್ಣೀರು ಬೆರೆತಿರುತ್ತದೆ. ಕಸಕ್ಕೆ ಎಸೆಯುವ ಒಂದು ತೊತ್ತು ಕೂಡ ಯಾರಿಗಾದರೂ ಜೀವದ ದೀಪವಾಗಬಹುದು. ಊಟ ಹಂಚುವುದು ಕೇವಲ ದಯೆಯಲ್ಲ, ಅದು ದೇವರನ್ನು ಕಾಣುವ ಮಾರ್ಗವಾಗಿದೆ. ನಾವು ಬದಲಾದರೆ ಸಮಾಜವು ಬದಲಾಗುತ್ತದೆ. ಹಸಿದವನ ಬಾಯಿಗೆ ಅನ್ನ ಹಾಕುವುದು ನಮ್ಮಿಂದ ಸಾಧ್ಯವಾಗುವ ಅತ್ಯಂತ ದೊಡ್ಡ ಪುಣ್ಯವಾಗಿದೆ. ಸ್ನೇಹಿತರೆ, ಒಂದು ನೆನಪಿನಲ್ಲಿ ಇಟ್ಟುಕೊಳ್ಳಿ, ಚಿನ್ನವಿಲ್ಲ ಅಂತ ಸತ್ತವರಿಗಿಂತ ಅನ್ನವಿಲ್ಲ ಅಂತ ಸತ್ತವರೇ ಹೆಚ್ಚು ತಾನೇ. ಹಸಿದವನ ಹೊಟ್ಟೆ ತುಂಬಿಸುವ ಕ್ಷಣವೇ ಈ ನಮ್ಮ ಬದುಕಿನಲ್ಲಿ ನಾವು ಧರಿಸಬಹುದಾದ ಅತಿ ಅಮೂಲ್ಯವಾದ ಆಭರಣವಾಗಿದೆ. ಹೆಚ್ಚಿನ ವಿಡಿಯೋಗಾಗಿ Byari Kannadiga ಪೇಜ್ ಫಾಲೋ ಮಾಡಿ, ಹಾಗೆ ಶೇರ್ ಮಾಡಿ.